ಓಕೆ, ಸಮಸ್ತ ನಾಗರಿಕರುಗಳಿಗೆ ವಂದನೆಗಳು. ಈ ದಿನ ಬಹಳ ಶುಭವಾದ ದಿನ ಅಂತಲೇ ಹೇಳ್ಬೋದು. ತುಮಕೂರು ನಗರಕ್ಕೆ ಕಿರೀಟಪ್ರಾಯವಾದಂತೆ ಸಿದ್ಧಗಂಗಾ ಮಠವೂ ಇದ್ದು, ಹಿರೇಮಠವೂ ಇದ್ದು, ಈಗ ಈ ಸ್ವಾಮೀಜಿಯವರ ಶಿವಾನಂದ ಶಿವ ಸ್ವಾಮೀಜಿಯವರ ಅರವತ್ತ್ಮೂರನೇ ವರ್ಷದ ವರ್ಧಂತಿ ಹುಟ್ಟುಹಬ್ಬ ನಡೀತಾ ಇರೋದು ನಮಗೆಲ್ಲರಿಗೂ ಸಹ ತುಂಬ ತುಂಬ ಸಂತೋಷದ ವಿಷಯ. ಇವರ ಇಬ್ಬರೂ ಸಹ ತುಮಕೂರಿಗೆ ಎರಡು ಕಣ್ಣುಗಳಿದ್ದಂತೆ. ಎಲ್ಲ ಒಂದು ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಒಂದು ಶೈಕ್ಷಣಿಕ ರೀತಿಯಲ್ಲಿ ಪ್ರೋತ್ಸಾಹ ಕೊಡುತ್ತಾ ಬಂದು ನಮಗೆಲ್ಲರಿಗೂ ಸಹ ದಾರಿದೀಪವಾಗಿದ್ದಾರೆ. ನಾನು ಒಬ್ಬ ಬ್ಯಾಂಕ್ ಅಧಿಕಾರಿಯಾಗಿ ನಿವೃತ್ತಿಯಾಗಿರ್ತಕ್ಕಂಥವನು. ನನಗೆ ಈಗ ಅರವತ್ತೆಂಟು ವರ್ಷ. ನನ್ನ ಹೆಸರು ಶ್ರೀನಿವಾಸ್ ಶೆಟ್ಟಿ ಅಂತ. ಆದರೂ ನನಗೆ ಒಂದು ಆಧ್ಯಾತ್ಮಿಕ ಬಹಳ ಒಲವು ಇದೆ. ಗುರು ಹಿರಿಯರಲ್ಲಿ ಬಹಳಷ್ಟು ಭಕ್ತಿ ಭಾವನೆ ಇದೆ. ಈಗ ನಿವೃತ್ತಿಯಾಗಿರ್ತೇನೆ. ಇಂತಹ ಸಂದರ್ಭದಲ್ಲಿ ಈ ದಿವಸ ಮಠಕ್ಕೆ ಭೇಟಿ ಕೊಟ್ಟು ಅವರ ಪಾದಪೂ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತೊಗೊಂಡಿದ್ದೇನೆ. ಅವರಿಗೆ ತುಂಬ ತುಂಬ ಹುಟ್ಟುಹಬ್ಬದ ಅರವತ್ತ್ಮೂರನೇ ವರ್ಷದ ತು ಹುಟ್ಟುಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದು.
ಸರ್, ನೀವು ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ನಾನು ಭಾಳ ನನಗೆ ನಾನು ಬಹುಶಃ ಈ ಊರಲ್ಲಿ ಐವತ್ತು ವರ್ಷದಿಂದ ಇದ್ದರೂ ಸಹ ವಿದ್ಯಾರ್ಥಿಯಾಗಿಯೂ ಸಹ ಬೇರೆ ಬೇರೆ ಕಡೆ ಕೆಲಸ ಮಾಡಿಕೊಂಡು ಬಂದಿದ್ದೆ. ಈಗ ವಾಸಸ್ಥಳ ನಾನು ಸುಮಾರು ಮೂವತ್ತು ವರ್ಷದಿಂದಲೂ ಸಹ ಸಂಸಾರ ಸಮೇತ ನಾನು ಮಂಜುನಾಥ್ ನಗರ ಬಡಾವಣೆಯಲ್ಲಿ ವಾಸವಾಗಿದ್ದೇನೆ. ನನಗೆ ಇವರ ಒಂದು ಸಭೆ ಸಮಾರಂಭಗಳು ಅಂದರೆ ಬಹಳಷ್ಟು ಆಸಕ್ತಿ. ಅಲ್ಲಿ ಅವರು ನೀಡುವಂಥ ಒಂದು ಸಲಹೆಗಳು, ಉಪದೇಶಗಳು, ಮಾತುಗಳು ನನಗೆ ಬಹಳಷ್ಟು ಆಧ್ಯಾತ್ಮಿಕವಾಗಿಯೂ ಸಹ ಅನುಕೂಲವಾಗಿದೆ, ಆರೋಗ್ಯಕರವಾಗಿಯೂ ಸಹ ನಾನು ಅದನ್ನು ಸ್ವೀಕೃತ ಮಾಡ್ತಾಯಿದ್ದೀನಿ. ನನಗೆ ಬಹಳಷ್ಟು ಮಾನಸಿಕ ಮತ್ತು ದೈಹಿಕ ಚಿಂತನೆಗಳು ಸಹ ದೂರ ಮಾಡುತ್ತೆ. ಅದೇ ನನಗೆ ಒಂದು ಸಿದ್ಧೌಷಧಿ ಇದ್ದಾಗೆ. ನಾವು ಯಾವಾಗ ಮನೋರೋಗ ಇನ್ನೊಂದು ರೋಗ ಇದ್ದಾಗ ಹಾಸ್ಪಿಟ್ಲ್ಗೆ ಹೋಗ್ತೀವಿ. ಈಗ ಇದು ವಯೋನಿವೃತ್ತಿಯಾಗಿದ್ದುಕೊಂಡು ನನಗೆ ಇದು ಏಜ್ ಫ್ಯಾಕ್ಟರ್. ಕೆಲವು ಚಿಕ್ಕ ಪುಟ್ಟ ನನಗೆ ಚಿಂತನೆಗಳಿದೆ. ಕಾಲು ನೋವು ಅಂತೀವಿ, ಒಂದು ಬೇಜಾರು ಅಂತೀವಿ. ಅಂತಹ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಅವರ ದರ್ಶನ ಪಡೆದು ಆಶೀರ್ವಾದ ತಗೊಂಡ್ರೆ ಎಲ್ಲವೂ ಸಹ ಮೂಲೆ ಗುಂಪಾಗಿ ಹೊರಟೋಗಿರ್ತಾ ಇರ್ತದೆ. ಇದೊಂದು ಸಿದ್ಧ ಔಷಧಿ ಇದ್ದಾಗೆ. ಒಬ್ಬ ಈ ಸ್ವಾಮೀಜಿಯವರ ಒಂದು ಆಶೀರ್ವಾದ ಎಲ್ಲರಿಗೂ ಲಭಿಸಲಿ ಅಂತ ನಾನು ಕೇಳಿ.
ನೆಮ್ಮದಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ನೆಮ್ಮದಿ.
ನೆಮ್ಮದಿ, ಆರೋಗ್ಯ, ದೀರ್ಘಾಯುಷ್ಯು, ನೆಮ್ಮದಿ, ಚಿಂತನೆಗಳು ದೂರ ಹೊರಟೋಗ್ತವೆ. ಕಿಂಚಿತ್ ಆಯುಷ್ಯ ಹೆಚ್ಚುತ್ತಾ ಇರ್ತೈತೆ ಬರೋದ್ರಿಂದ. ಇಲ್ಲದಿದ್ದರೆ ನಾವು ಮೂಲೆ ಗುಂಪಾಗಿಬಿಟ್ಟು ವೇಸ್ಟ್ ಬಾಡಿಗಳಾಗ್ತೀವಿ.
ನೀವು ಹೇಳ್ತಾ ಇದ್ದೀರಾ ಮನುಷ್ಯನಿಗೆ ದುಡ್ಡು ಈ ಅಧಿಕಾರಕ್ಕಿಂತ ನೆಮ್ಮದಿ ಮುಖ್ಯ.
ಅದಕ್ಕಿಂತ ಮಿಗಿಲಾದು ಫಸ್ಟು ಇದು ಒಂದು ಆಧ್ಯಾತ್ಮಿಕ ಒಲವು, ಗುರು ಹಿರಿಯರ ಭಕ್ತಿ ಭಾವನೆ, ಒಂದು ಆಶೀರ್ವಾದ, ದರ್ಶನ ಭಾಗ್ಯ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್. ನಾನೇ ಹೇಳ್ತಾ ಇದ್ದೀನಿ. ನಾನು ಸುಮಾರು ಐದು ಭಾಷೆ, ಆರು ಡಿಗ್ರಿ, ಆಲ್ ಇಂಡಿಯಾ ಟೂರ್ ಮಾಡಿದ್ದೀನಿ. ಬ್ಯಾಂಕ್ ಇನ್ಸ್ಪೆಕ್ಟ್ರಾಗೂ ಸಹ ಕೆಲಸ ಮಾಡಿ all over Karnataka and part of Tamil Nadu, all over ಇಂಡಿಯಾನೆಲ್ಲ ಸುತ್ತ ಬಂದಿದ್ದೀನಿ ನಾನು.